ತಪ್ಪು ಮಾಡಿದ್ಮೇಲೆ ಯಾರು ತಪ್ಪಿಸ್ಕೊಳಕ್ ಆಗಲ್ಲ, ಒಂದಲ್ಲ ಒಂದಿನ ತಗಲಾಕೊಳ್ಳೇಬೇಕು. ನಮ್ಗೇನು ಅವ್ರು ಏನು ಮಾಡೋದ್ ಬೇಡ, ನುಂಗ್ಕೊಂಡ್ ಸತ್ತೋಗ್ಲಿ ಅದೆಷ್ಟೋ ಆತಾಗ. ನಮ್ಗೆ ಅಲ್ಪ ಸ್ವಲ್ಪ ಪಬ್ಲಿಕ್ಕಿಗೆ ಏನ್ ಬೇಕೋ ಅದನ್ನ ಮಾಡ್ಕೊಟ್ಟು ಸಾಯ್ಲಿ. ಲೋಕಾಯುಕ್ತ ಮುಂಡ ಮುಚ್ಚಿದ್ರಲ್ಲ, ಆ ರೀತಿ ಇದನ್ನ ಒಂದ್ ಮುಂಡ ಮುಚ್ಚಿಬಿಟ್ಟಿದ್ದೀರಿ, ಆದ್ರೆ ಅವಶ್ಯಕತೆನೇ ಇರ್ಲಿಲ್ಲ. ತಪ್ಪು ಮಾಡಿದ ಶಿಕ್ಷೆ ಆಗ್ಲಿ. ರಾಜ್ಯಪಾಲ ಬಂದು ಸಂವಿಧಾನಬದ್ಧವಾಗಿ ಅವ್ನು ಬಂದಿರ್ತಾರೆ. ಇವ್ರ ಕೆಲಸ ಇವ್ರು ಸರಿಯಾಗಿ ಮಾಡದೇ ಇದ್ದಾಗ ಮಾತ್ರ ರಾಷ್ಟ್ರಪತಿ ಆಗ್ಲಿ ರಾಜ್ಯಪಾಲ ಆಗ್ಲಿ ಅವರು ಕಾನೂನನ್ನ ಬಳಸ್ತಾರೆ. ಅವರು ತಪ್ಪು ಮಾಡಿದ್ಯಾ ಶಿಕ್ಷೆ ಅನುಭವಿಸು. ಯಡಿಯೂರಪ್ಪ ಜೈಲ್ಗೆ ಹೋಗಿಲ್ವಾ?
ಹೌದು.
ಅವತ್ತು ಆಯ್ತು, ಇದೇ ರಾಜ್ಯಪಾಲನೆ ತಾನೇ ಮಾಡಿದ್ದು, ಇವತ್ತು ನೀವು ಅನುಭವಿಸ್ತಾ ಇದ್ದೀರ ಅಷ್ಟೇ. ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಾನೆ. ಯಾರಾದ್ರೇನು, ನಾನಾದ್ರೂ ಅಷ್ಟೇ, ನೀವಾದ್ರೂ ಅಷ್ಟೇ, ಮ್ಯಾಲಿರೋನಾದ್ರೂ ಅಷ್ಟೇ. ನಾವು ನೆಲ ಕೆರೆಯೋದಂತೂ ತಪ್ಪಲ್ಲ.
ಹಾ.
ಯಾವನಾದ್ರೂ ನಮ್ಗೆ ಏನಾಗ್ಬೇಕು, ನೀವೇ ತಿನ್ಕೊಂಡು ನೀವೇ ಉಣ್ಕೊಂಡು ಇದ್ಬಿಟ್ರೆ ಜನಗಳು ಏನ್ ಮಾಡ್ತಾರೆ?
ಹೌದು.
ಒಂದು ಮಳೆ ಬಿದ್ರೆ ಬೆಂಗಳೂರು ಕಲಗಚ್ಚಾಗೋಗುತ್ತೆ. ಏನ್ ಆಗಿದೆಯೋ ಸೃಷ್ಟಿ ಮಾಡಿದಾರೋ ಅಲ್ಲಿ ಒಂದ್ ಹೆಜ್ಜೆ ಗಾಡಿ ಓಡ್ಸಕ್ಕಾಗಲ್ಲ ನಾವು. ಇವ್ರದ್ದು ಏನೋ ಇವ್ರ ಆಗೋಣ, ಇವ್ರ ಇದು ಇವ್ರು ಏನೋ ಮಾಡ್ಕೊಂಡು ಇವ್ರು ಹೋಗ್ತಾನೆ ಇರ್ತಾರೆ, ನಾವು ಮಾತ್ರ ಸಾಯ್ತಾನೆ ಇರ್ತೀವಿ. ಇವತ್ತಿನ ರಾಜಕಾರಣಿಗಳು ಯಾರು ಪಬ್ಲಿಕ್ ಸರ್ವಿಸ್ ಮಾಡ್ಬೇಕು ಅಂತ ಯಾರು ಬರೋದಿಲ್ಲ. ಇಂದಿರಾ ಗಾಂಧಿಯಿಂದ ಈಚೆಗೆ ಎಲ್ಲ ಮುಂಡಾ ಮೋಚದ್ದೇನೆ. ಮಿಲಿಟರಿ ಸರ್ಕಾರ ಬೆಟರ್ ಅಂತ ಅನ್ಸುತ್ತೆ, ಅವಾಗ ಏನಾದ್ರೂ ಬದಲಾಗ್ಬೋದೇನೋ. ಕಾನೂನು ಪ್ರಕಾರ ಏನಾಗ್ಬೇಕು ಅದಾಗ್ಲೇಬೇಕು. ಅವ್ರು ಮಾಡ್ತಾರೆ, ನಾವು ನೋಡ್ಬೇಕಷ್ಟೇ. ಅದು ಬಿಟ್ರೆ ಬೇರೆ ಇನ್ನೇನಿದೆ? ಇಲ್ಲಿ ಕೇಳಿಸ್ಕತಿ ಇಲ್ಲಿ ಬಿಟ್ಬಿಟ್ಟು ಹೋಗ್ತಾ ಇರ್ತೀವಿ ಅಷ್ಟೇ. ಮೇಲಿರೋರು ಅವ್ರು ಏನ್ ಬೇಕಾದ್ರೂ ಮಾಡ್ತಾ ಇರ್ತಾರೆ, ಪಬ್ಲಿಕ್ ಏನು ಮಾಡಕ್ ಸಾಧ್ಯನೇ ಇಲ್ಲ. ರೊಚ್ಚಿಗೆ ಹೇಳ್ಬೇಕಷ್ಟೇನೆ ಪಬ್ಲಿಕ್. ಇವತ್ತಿನ ರಾಜಕಾರಣಿಗಳು ಯಾರು ಪಬ್ಲಿಕ್ ಸರ್ವಿಸ್ ಮಾಡ್ಬೇಕು ಅಂತ ಯಾರು ಬರೋದಿಲ್ಲ.
ಹಾ.
ನೋಡೋಣ, ಕಾದು ನೋಡೋಣ.
ಓಕೆ. ಓಕೆ.
ತಪ್ಪು ಮಾಡಿದ ಶಿಕ್ಷೆ ಆಗ್ಲಿ. ರಾಜ್ಯಪಾಲ ಬಂದು ಸಂವಿಧಾನಬದ್ಧವಾಗಿ ಅವ್ನು ಬಂದಿರ್ತಾರೆ. ಇಲ್ಲಿ ಇವ್ರ ಕೆಲಸ ಏನಿದೆ, ಇದು ಇವ್ರ ಕೆಲಸ ಇವ್ರು ಸರಿಯಾಗಿ ಮಾಡದೇ ಇದ್ದಾಗ ಮಾತ್ರ ರಾಷ್ಟ್ರಪತಿ ಆಗ್ಲಿ ರಾಜ್ಯಪಾಲ ಆಗ್ಲಿ ಅವರು ಕಾನೂನನ್ನ ಬಳಸ್ತಾರೆ ಅವರು. ಅದ್ರಲ್ಲಿ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತ ಏನೂ ಬರೋದಿಲ್ಲ. ಅಲ್ಲಿ ತಪ್ಪು ಮಾಡಿದ್ಯಾ ಶಿಕ್ಷೆ ಅನುಭವಿಸು, ಅದು ಕೋರ್ಟ್ ಏನ್ ಹೇಳುತ್ತೋ ಅದರಂತೆ ಆಗುತ್ತೆ.
ಓಕೆ.
ನೋಡೋಣ ಕಾಯ್ದು. 25 ವರ್ಷದಲ್ಲಿ ಸೃಷ್ಟಿ ಮಾಡಿದ್ರಲ್ಲ, ಅವತ್ತೇ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ರೆ ಈ ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಲೋಕಾಯುಕ್ತ ಮುಂಡ ಮುಚ್ಚಿದ್ರಲ್ಲ, ಆ ರೀತಿ ಇದನ್ನ ಒಂದ್ ಮುಂಡ ಮುಚ್ಚಿಬಿಟ್ಟಿದ್ದೀರಿ, ಆದ್ರೆ ಅವಶ್ಯಕತೆನೇ ಇರ್ಲಿಲ್ಲ. ಯಡಿಯೂರಪ್ಪ ಜೈಲ್ಗೆ ಹೋಗಿಲ್ವಾ?
ಹೌದು.
ಅವತ್ತು ಆಯ್ತು, ಇದೇ ರಾಜ್ಯಪಾಲನೆ ತಾನೇ ಮಾಡಿದ್ದು. ಇವತ್ತು ನೀವು ಅನುಭವಿಸ್ತಾ ಇದ್ದೀರ ಅಷ್ಟೇ. ಅವತ್ತು ನೀವು ಮಾಡಿದ್ದು, ಇವತ್ತು ಅವರನ್ನು ನೀವು ಅನುಭವಿಸ್ತಾ ಇದ್ದೀರ. ಅದ್ರಲ್ಲಿ ಏನಿದೆ?
ಓಕೆ.
ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಾನೆ. ಯಾರಾದ್ರೇನು, ನಾನಾದ್ರೂ ಅಷ್ಟೇ, ನೀವಾದ್ರೂ ಅಷ್ಟೇ, ಮ್ಯಾಲಿರೋನಾದ್ರೂ ಅಷ್ಟೇ.
ಹೌದು.
ತಪ್ಪು ಮಾಡಿದ್ಮೇಲೆ ಯಾರು ತಪ್ಪಿಸ್ಕೊಳಕ್ ಆಗಲ್ಲ, ಒಂದಲ್ಲ ಒಂದಿನ ತಗಲಾಕೊಳ್ಳೇಬೇಕು, ತಗಲಾಕಂತಾರೆ. ಒಟ್ಟಿನಲ್ಲಿ ಅವ್ನು ಜೈಲಿಗೆ ಹೋಗಲ್ಲ, ನಾವು ಕೇಳೋದನ್ನ ತಪ್ಪಿಸಲ್ಲ, ನಾವು ನ್ಯೂಸ್ ನೋಡೋದು ತಪ್ಪಲ್ಲ, ನಮ್ ಅವಶ್ಯಕತೆ ಇಲ್ಲದ್ದು.
ಹಾ. ಈಗ ಅದು ಹಾ.
ಯಾರಾದ್ರೂ ನಮ್ಗೆ ನಾವು ನೆಲ ಕೆರೆಯೋದಂತೂ ತಪ್ಪಲ್ಲ.
ಹಾ.
ಯಾವನಾದ್ರೂ ನಮ್ಗೆ ಏನಾಗ್ಬೇಕು ಅಲ್ವಾ?
ಹಾ. ಹೌದು.
ಯಾವನಾದ್ರೂ ಅಷ್ಟೇನೆ. ನಮ್ಗೇನು ನಮ್ಗೇನು ಅವ್ರು ಏನು ಮಾಡೋದ್ ಬೇಡ, ನುಂಗ್ಕೊಂಡ್ ಸತ್ತೋಗ್ಲಿ ಅದೆಷ್ಟೋ ಆತಾಗ. ನಮ್ಗೆ ಅಲ್ಪ ಸ್ವಲ್ಪ ಪಬ್ಲಿಕ್ಕಿಗೆ ಏನ್ ಬೇಕೋ ಅದನ್ನ ಮಾಡ್ಕೊಟ್ಟು ಸಾಯ್ಲಿ.
ರೋಡ್.
ನಮಗ್ ಬೇಕಾಗಿರೋದೇನೋ ರೋಡು, ವ್ಯವಸ್ಥೆಗಳು, ಮೋರಿಗಳು, ನೀರು, ಇಂಥದನ್ನ ಮಾಡಿಸ್ ಸಾಯ್ರಿ. ಅದನ್ ಬಿಟ್ಟು ನೀವೇ ತಿನ್ಕೊಂಡು ನೀವೇ ಉಣ್ಕೊಂಡು ಇದ್ಬಿಟ್ರೆ ಜನಗಳು ಏನ್ ಮಾಡ್ತಾರೆ?
ಹೌದು.
ಒಂದು ಮಳೆ ಬಿದ್ರೆ ಬೆಂಗಳೂರು ಕಲಗಚ್ಚಾಗೋಗುತ್ತೆ.
ಹೌದು, ಮರಗಳು ಬೀಳ್ತವೆ, ಆಟೋಗಳು.
ಮರಗಳು ನೋಡ್, ಮೊನ್ನೆ ಅಲ್ಲೊಬ್ಬ ಆಟೋ ಡ್ರೈವರ್ ಮರ ಬಿದ್ದು ಒಬ್ಬ ಸತ್ತು, ಇಲ್ಲಿ ಒಬ್ಬ ಮನೆ ತಾವೇನೆ ಮರ ಬಿದ್ದು ಒಬ್ಬ ಆಟೋ ಡ್ರೈವರ್ ಸತ್ತು. ಯಾರು ಕೇಳ್ತಾರ ಅದನ್ನೆಲ್ಲ? ಈ ಮಳೆ ಬಿದ್ರೆ ಗಾಡಿ ಓಡ್ಸಕ್ಕಾಗಲ್ಲ ನಮ್ಗೆ. ಒಂದ್ ಏರಿಯಾದಲ್ಲಾದ್ರೂ ಈ ಬಸವನಗುಡಿ ಜಯನಗರ ಸರೌಂಡಿಂಗ್ ಬಿಟ್ಟರೆ ಇನ್ನು ಇಡೀ ಬೆಂಗಳೂರಲ್ಲಿ ಇವಾಗ ಹೊಸ ಏರಿಯಾಗಳಂತ ಏನ್ ಆಗಿದೆಯೋ ಸೃಷ್ಟಿ ಮಾಡಿದಾರೋ ಅಲ್ಲಿ ಒಂದ್ ಹೆಜ್ಜೆ ಗಾಡಿ ಓಡ್ಸಕ್ಕಾಗಲ್ಲ ನಮ್ಗೆ. ಅಷ್ಟಷ್ಟು ಗುಂಡಿಗಳು ಬಿದ್ದಿದೆ. ಇವ್ರದ್ದು ಏನೋ ಇವ್ರ ಆಗಾಣ, ಇವ್ರು ಇದು, ಇವ್ರು ಏನೋ ಮಾಡ್ಕೊಂಡು ಇವ್ರು ಹೋಗ್ತಾನೆ ಇರ್ತಾರೆ, ನಾವು ಮಾತ್ರ ಸಾಯ್ತಾನೆ ಇರ್ತೀವಿ. ದಯವಿಟ್ಟು ಪಬ್ಲಿಕ್ ಸರ್ವಿಸ್ ಅಲ್ವೇ ಅಲ್ಲ, ಇವತ್ತಿನ ರಾಜಕಾರಣಿಗಳು ಯಾರು ಪಬ್ಲಿಕ್ ಸರ್ವಿಸ್ ಮಾಡ್ಬೇಕು ಅಂತ ಯಾರು ಬರೋದಿಲ್ಲ. ಅದು ಹೋಯ್ತು. ಯಾವಾಗ ಇಂದಿರಾ ಗಾಂಧಿ ಇನ್ನು ಆಚೆಗಿತ್ತು, ಇಂದಿರಾ ಗಾಂಧಿಯಿಂದ ಈಚೆಗೆ ಎಲ್ಲ ಮುಂಡಾ ಮೋಚದ್ದೇನೆ.
ಹೌದು.
ಅದರಲ್ಲೂ ಏನೋ ಸ್ವಲ್ಪ ವಾಜಪೇಯಿ ಪ್ರಧಾನಿ ಆಗಿದಾಗ ಸ್ವಲ್ಪ ಮಟ್ಟಿನ ಅಭಿವೃದ್ಧಿ ಕಾಣ್ತು ನಮ್ಮ ದೇಶ. ಅಲ್ಲಿಂದ ಆಚೆಗೆ ಮತ್ತೆ ನಮ್ಮ ರಾಜ್ಯ ಅದೇ ಸ್ಥಿತಿಗೆ. ಇವಾಗ ಬರ್ತಾ ಇರೋ ಸರ್ಕಾರಗಳಿಗಿನ್ನ
ನಾ
ಮಿಲಿಟರಿ ಸರ್ಕಾರ ಬೆಟರ್ ಅಂತ ಅನ್ಸುತ್ತೆ ಒಂದೊಂದ್ಸಾರಿ. ನಾವು ಏನಾದ್ರು ಮನ್ಸಿಗೆ ಅನ್ಸೋದಾಗ
ಹೌದು.
ಅವಾಗ ಏನಾದ್ರು ಬದಲಾಗ್ಬೋದೇನೋ ಅಂತ ಏನೋ ಏನೋ ನಾವು ನೋಡ್ಕೊಂತ ಹೋಯ್ತಾ ಇರ್ತೀವಿ, ಕಾಲ ಕಳೀತಾ ಇದೀವಿ, ಹೋಯ್ತಾ ಇರುತ್ತಷ್ಟೇ, ಯಾರೇನು ಮಾಡಕ್ಕಾಗಲ್ಲ.
ಹೌದು.